ವಿರಾಮದ ನಂತರ ಶಿವಶಕ್ತಿ ರಹಸ್ಯ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. brahmanda guruji ಅವರಿದ್ದಾರೆ, ಅವ್ರ ಜೊತೆ ನಾವು ಮಾತನಾಡ್ತಾ ಇದ್ವಿ. ಗುರುಜಿ, ಈಗ ಡೈರೆಕ್ಟ್ ಆಗಿ ಶಿವನನ್ನೇ ಆರಾಧನೆ ಮಾಡಬಹುದಲ್ಲ, ಯಾಕೆ ಶಿವಲಿಂಗವನ್ನ ಪೂಜಿಸಬೇಕು? ಏನದರ ಹಿನ್ನೆಲೆ, ಕಥೆ?
ಒಳ್ಳೆ ಪ್ರಶ್ನೆ ಕೇಳಿದೆ. ಏನು ಅಂದರೆ, ಸಾಧಾರಣವಾಗಿ ಈಶ್ವರನ ಲಿಂಗ ಪೂಜಾರಾಧನೆಯನ್ನು ಮಾಡಿರ್ತಕ್ಕಂಥವ್ರು ಯಾರು ಅಂದರೆ ಈ ನಾಯನಮಾರಗಳೇ.
ಹ್ಮ್
ಏನು ಅಂದರೆ, ಜಗತ್ತಲ್ಲಿ ಒಬ್ಬ ಮನುಷ್ಯ ಸೃಷ್ಟಿ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಇವತ್ತಿಗೂ ನೀವೇನಾದರೂ ನೋಡಬೇಕು ಅಂದರೆ ಆಂಧ್ರ ಭಾಗದಲ್ಲಿ ಮೊಟ್ಟ ಮೊದಲ ಭೂಲೋಕದ ಪ್ರಥಮ ಲಿಂಗ ದರ್ಶನವನ್ನು ಯಾವ್ದಾದ್ರು ಮಾಡಬೇಕು ಅಂದರೆ ಆಂಧ್ರದಲ್ಲಿ ಹೋಗ್ತಕ್ಕಂಥದ್ದು. ತಿರುಪತಿಯಿಂದ ನಲವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿ ಹೋದಾಗ ಇಲ್ಲಿರ್ತಕ್ಕಂಥ ವಿಶೇಷವಾಗಿರೋ ಕ್ಷೇತ್ರ, ಅಲ್ಲಿ ಭೈರವ ಅನುಗ್ರಹವನ್ನು ಪಡಿತಕ್ಕಂಥ, ಅದಕ್ಕೆ ಬ್ರಹ್ಮರಾಕ್ಷಸ ರೂಪದಲ್ಲಿ ಬ್ರಹ್ಮ, ಮಧ್ಯತೋ ಪರಶುರಾಮ ಕ್ಷೇತ್ರ, ಮಧ್ಯತೋ ಸಾಕ್ಷಾತ್ ಪರಶುರಾಮ ಅವತಾರದಲ್ಲಿರ್ತಕ್ಕಂಥ ಲಿಂಗಮಯ, ಪೂರ್ಣವಾಗಿರ್ತಕ್ಕಂಥ ಹೊರಭಾಗದಲ್ಲಿ ವಿಷ್ಣು ಪರಶುರಾಮನೇ ವಿಷ್ಣುಮಯವಾಗಿ ಕೂತಿದ್ದಾನೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಮೂರು ಒಂದೇ ಲಿಂಗದಲ್ಲಿ ಅರವತ್ತು ವರ್ಷಕ್ಕೆ ಒಬ್ಬ ಮನುಷ್ಯನಿಗೆ ಸಂವತ್ಸರಾಂ ಪೂಜಿತಃ ಅಂತ, ಅರವತ್ತು ವರ್ಷಕ್ಕೆ ಒಂದು ಮನುಷ್ಯನಿಗೆ ಜೀವನ ಅರ್ಧ ಮುಗ್ದೋಯ್ತು ಅಂತ. ಒನ್ ಟ್ವೆಂಟಿ ಇಯರ್ಸ್ ಒಂದು ಮನುಷ್ಯ ಬದುಕ್ತಾನೆ. ಒನ್ ಟ್ವೆಂಟಿ ಇಯರ್ಸಲ್ಲಿ ಸಿಕ್ಸ್ಟಿ ಇಯರ್ಸ್ ಶ್ರೇಷ್ಠಾಬ್ಧಿ ಪೂರ್ತಿ. ಅರವತ್ತು ವರ್ಷ ದಾಟಿದ್ರೆ, ಅರವತ್ತು ಸಂವತ್ಸರಗಳು ದಾಟಿದ್ರೆ ಒಂದು ಯುಗ ದಾಟಿದಂಗೆ ಅವನು ಅರವತ್ತು ಸಂವತ್ಸರಗಳಿರುತ್ತೆ. ಸೊ ಎರಡು ಸರಿ ಅವನು ಯಾರಾದರೂ ಪ್ರತಿಷ್ಠೆ ಮಾಡ್ತಾರೆ ಅಂದರೆ ಎರಡು ಯುಗಗಳು. ಅದಕ್ಕೆ ಒಂದು ಆನೆ ಒಂದು ಮನುಷ್ಯ ಬದುಕೋದು ನೂರಿಪ್ಪತ್ತು ವರ್ಷ, ಐದು ದಿನ, ಐದು ಕ್ಷಣ, ಐದು ತಿಂಗಳು, ಇಷ್ಟೇ ಕ್ಷಣ ಬದುಕೋದು ಅಂತ. ಸೊ ಒಂದು ಆನೆಗೂ ಇರ್ತಕ್ಕಂಥದ್ದು, ಒಂದು ಮನುಷ್ಯನಿಗಿರ್ತಕ್ಕಂಥ ಆಯುಸ್ಸು ಇಷ್ಟೇ ಅಂತ. ಈ ನಡುವೆ ಅದೂ ಇಲ್ಲ ನಿಮಗೆಲ್ಲ, ಓನ್ಲಿ ಫಿಫ್ಟಿ ಪರ್ಸೆಂಟ್, ಐವತ್ತಕ್ಕೆ ಗೋವಿಂದ. ಅದಕ್ಕೆ ನಾವು ಹೇಳೋದು ಮನುಷ್ಯ ಇರೋವರೆಗೂ ಜೀವಂತವಾಗಿರುವಾಗ ನಾವು ಪೂಜೆ ಪುನಸ್ಕಾರ ಮಾಡಬೇಕಾ, ಲಿಂಗಮಯ ಪೂಜೆ ಅಂತ. ಅದಕ್ಕೆ ಏನು ಮಾಡಿದ್ರು, ಆಧಾರ ಏನಿದೆ ಅಂದರೆ ಒಂದು ಕಥೆಯನ್ನು ಹೇಳ್ತಾರೆ. ಇದು ಕಥೆ ಏನು ಹೇಳಿದ್ರು, ಫಸ್ಟ್ ಒಂದ್ಸರಿ ಫಸ್ಟ್ ಕ್ಲಾಸ್ ಆಗಿದ್ದಾಗ ದೂರ್ವಾಸ ಮುನಿಗಳು ಬರ್ತಾರೆ. ಏನು ಮಾಡ್ತಾರೆ ದೂರ್ವಾಸ ಮುನಿಗಳು? ತುಂಬ ಕೋಪಿಷ್ಟ್ರು. ಎಲ್ಲಿಗೆ ಹೋಗ್ತಾರೆ ದೂರ್ವಾಸ ಮುನಿಗಳು? ಹೀಗೆ ಭೃಗಮುನಿಗಳು ಇರ್ತಕ್ಕಂಥವ್ರು ದೂರ್ವಾಸ ಮುನಿಗಳು ಕೋಪಿಷ್ಟ್ರು. ದೂರ್ವಾಸ ಮುನಿಗಳು ಭೃಗಮುನಿಗಳು ಏನು ಮಾಡ್ತಾರೆ ವಿಶೇಷ, ಆ ಜಯ ವಿಜಯನ ಭೂಲೋಕಕ್ಕೆ ಕಳಿಸಿರ್ತಕ್ಕಂಥವ್ರು. ಅದೇ ವೈಶಿಷ್ಟ್ಯದಲ್ಲಿ ನೀವು ಜ್ಞಾಪಕ ಇಟ್ಕೋಬೇಕಂದ್ರೆ ಫಸ್ಟ್ ಹೋಗ್ತಾನೆ ಬ್ರಹ್ಮಲೋಕಕ್ಕೆ. ಬ್ರಹ್ಮ ಎಲ್ಲಿ ಅವನು, ನನ್ನ ಆಧಾರ ಪೂಜೆ ಪುರಸ್ಕಾರ ಯಾರು ಮಾಡ್ತಿಲ್ವಂತ ಹೋಗಿ ನೋಡಿದಾಗ ಅವನು ಸರಸ್ವತಿ ಜೊತೆ ವಾಣಿ ಕಮಲ ಜಾತ ರಮಣಿ ವೀಣ ಪಾಣಿ ಪಾಹಿಮಾಮ್ ಅಂತ ಹೊಗಳ್ತಿರ್ತಾನೆ. ನಾನು ಬಂದಾಗಲೂ ಕೇರ್ ಮಾಡಿಲ್ಲ ನೀನು, ನಿನಗೆ ಭೂಲೋಕದಲ್ಲಿ ಎಲ್ಲೂ ಬ್ರಹ್ಮ ಪೂಜೆ ಪುನಸ್ಕಾರವಿಲ್ಲದೆ ಹೊಟ್ಟೋಗ್ಲಿ ಅಂತ ಚಾಪಾಗ್ತಾನೆ. ಸೊ ಬ್ರಹ್ಮನಿಗೆ ಭೂಲೋಕದಲ್ಲಿ ಪೂಜೆ ಪುರಸ್ಕಾರ ಇಲ್ಲ. ಆವಾಗ ಕ್ಷಮಾಪಣೆಯನ್ನು ಕೇಳಿದಾಗ ಅದಕ್ಕೆ ತದನಂತರ ಎರಡು ಕಡೆ ಕೊಡ್ತಾನೆ. ಒಂದು ಪುಷ್ಕರಲ್ಲಿ ಬ್ರಹ್ಮ ಪೂಜೆ, ಎರಡನೇದು ಕೊಡುಮುಡಿಯಲ್ಲಿ ಪೂಜೆ. ಅವನಿಗೆ ಎರಡು ಕಡೆನೇ, ಉತ್ತರ ದಕ್ಷಿಣದ ಬಿಟ್ಟರೆ. ತದನಂತರ ವೈಕುಂಠಕ್ಕೆ ಹೋಗೋಕ್ಕೆ ಮೊದಲು ಶಿವಲೋಕಕ್ಕೆ ಹೋಗ್ತಾನೆ. ಶಿವನು ಪಾರ್ವತಿ ಜೊತೆಯಲ್ಲಿ ಅವನು ಸರಸಲಾಪವಾಗಿ ಪಾರ್ವತಿ ಜೊತೆಯಲ್ಲಿ ರುದ್ರತಾಂಡವ ಅಲ್ಲ, ಸೌಮ್ಯ ಸ್ವರೂಪವಾಗಿ ನಟರಾಜ ತಾಂಡವನ್ನು ಹಾಡ್ತಾನೆ. ಅಂಥ ಒಂದು ನಟರಾಜ ನೃತ್ಯವನ್ನು ನೋಡಿದಾಗ ಒಂದು ಕಾಲನ್ನು ಬದಲಾಯಿಸ್ತಾನೆ, ಇನ್ನೊಂದು ಕಾಲನ್ನು ತಿರುಗಿಸ್ತಾನೆ. ಇವತ್ತಿಗೂ ಗಮನ ಇಟ್ಕೊಳ್ಳಿ, ನಟರಾಜ ಯಾವತ್ತು ಬಲಗಾಲನ್ನು ಕೆಳಗಿಟ್ಟು ಎಡಗಾಲನ್ನು ಮೇಲೆತ್ತಾನೋ ಅದು ಚಿದಂಬರ.
ಯಾವತ್ತು ಎಡಗಾಲನ್ನಿಟ್ಟು ಬಲಗಾಲನ್ನಿರ್ತಾನೋ ಮಧುರೈ ಕಾಲು ಬದಲಾಯಿಸಿದ ಸ್ಥಳ ವಿಶೇಷತೆ. ಅವನು ಎರಡೂ ಕಾಲು ಬದಲಾಯಿಸ್ತಾನೆ. ಚಿದಂಬರದಲ್ಲಿ ಬಲಗಾಲ ಕೆಳಗೆ ಇಡ್ತಾನೆ, ಎಡಗಾಲ ಮೇಲೆ ಇಡ್ತಾನೆ. ಆವಾಗ ಹೀಗೆ ನಿಂತಿರ್ತಾನೆ ನಟರಾಜ. ಆ ಕಾಲನ್ನು ಬದಲಾಯಿಸೋದು ಮಧುರೈನಲ್ಲಿ ಮೀನಾಕ್ಷಿ ಕ್ಷೇತ್ರದಲ್ಲಿ ಎಡಗಾಲ ಕೆಳಗಿಟ್ಟು ಬಲಗಾಲ ಹೀಗೆ ಇಡ್ತಾನೆ. ಅದೇ ವಿಶೇಷವಾಗಿರೋ ಅಮೃತ ಕಡೇಶ್ವರ. ಆ ನಟರಾಜ ಬೇರೆ. ಅದಕ್ಕೋಸ್ಕರ ಇಂಥ ಒಂದು ನಟರಾಜನಿಗೆ ವಿಗ್ರಹ ಪೂಜೆ ಅನ್ನೋದು ನಟರಾಜ ಪೂಜೆಯನ್ನು ಮಾಡ್ತೀವಿ ಹೊರತು ಅವನಿಗೆ ಆಧಾರವಿಲ್ಲದೆ ಇವನು ಸರಸಲಾಪ ಆಡಿದಾಗ ಅವನೇನು ಮಾಡ್ತಾನೆ, ಶಾಪ, ಇನ್ನ ಮೇಲೆ ಭೂಲೋಕದಲ್ಲಿ ನಿನಗೆ ಯಾವ ಕಾಲಕ್ಕೂ ನಿನ್ನ ಆಕಾರದಲ್ಲಿ ಪೂಜೆ ಆಗದೆ ಹೊರಟೋಗ್ಲಿ ಅಂತ ಶಾಪ ಆಗ್ತಾನೆ.
ಹ್ಮ್ ಹ್ಮ್
ಆವತ್ತಿಂದ ಭೂಲೋಕದಲ್ಲಿ ಅವನಿಗೆ ಆಕಾರವಿಲ್ಲದೆ ಪೂಜೆ ಆಯಿತು.
ಹ್ಮ್
ತದನಂತರ ವಿಷ್ಣುಗೆ ಪೂಜೆ ಹೋದಾಗ ನಿಮ್ಗೆ ಕತೆ ಗೊತ್ತೇ ಕತೆ ಗೊತ್ತೇ ಇದೆ. ಇದೇ ಮೇಲೆ ಜಾಡ್ಸಿ ಓದಿತಾನೆ. ಆಗ ಲಕ್ಷ್ಮಿ ನನ್ನ ಹೃದಯ ಕಮಲಗಳಲ್ಲಿ ಇದ್ದಾಗಲೂ ನನ್ನನ್ನು ಒದ್ದಾಗಲೂ ನೀನು ಸುಮ್ಮನೆ ಹೋಗಿ ಕಾಲು ಹಿಡ್ಕೊಂಡು ಕೂತಿದ್ದೆ ನೀನು ಅಂತ. ಅವನು ಪಾಪ ಮೂರನೇ ಕಣ್ಣು ತೆಗಿಬೇಕು, ದುರಹಂಕಾರ ಇತ್ತಲ್ಲ, ಅದಕ್ಕೋಸ್ಕರ ಅಂತ ಹೇಳಿ ವಿಷ್ಣು ಕಾಲು ಮುಡ್ಸ್ಕೊಂಡು ಬಡ್ಕೊಂಡು ಅವ್ನು ನಮಸ್ಕಾರ ಮಾಡೋಕ್ಕಲ್ಲ.
ಹ್ಮ್
ಆಮೇಲಿಂದ ಜಯ ವಿಜಯ ಕತೆ, ವಿಷ್ಣು ಹತ್ತು ಅವತಾರ ತೆಗೆದಿದ್ದ ಕತೆ. ಏನಕ್ಕೆ ಅಂದರೆ ಲಿಂಗ ಪೂಜೆಯನ್ನು ಯಾಕೆ ಮಾಡ್ತೀವಿ ಅಂದರೆ, ಯಾವತ್ತು ಶಂಕರಾಚಾರ್ಯ ಹೇಳಿದಂತೆ ಹೀಗೆ ಇಟ್ಕೋಬೇಕು. ನಿಮಗೆ ಬೇಕಾಗಿರೋ ಜ್ಞಾನ. ಒಬ್ಬ ಮನುಷ್ಯನಿಗೆ ಜ್ಞಾನ ಇದ್ದರೆ ಪ್ರಜ್ಞಾಂ ವಿದ್ಯಾ ಬುದ್ಧಿ ಮೂರೇ ಕೊಡತಕ್ಕಂಥವಳು ಅವಳೇ ವಾಣಿ ಕಮಲ ಜಾತರಮಣಿ ವೀಣಪಾಣಿ ಪಾಹಿಮಂ. ಅದಕ್ಕೆ ನೀರಾ ಸರಸ್ವತಿ ಅಂತ ಕರೀತಾರೆ ಶಂಕರಾಚಾರ್ಯ. ಹೀಗೆ ಇಟ್ಕೊಂಡಾಗ ಜ್ಞಾನ ಆನಂದ, ಜ್ಞಾನ ಆನಂದಮಯಂ ನಿರ್ಮಲಾ ಸ್ಫಟಿಕ. ಆ ಜ್ಞಾನ ಮತ್ತು ಆನಂದವನ್ನು ನೀನು ಯಾವತ್ತು ಪಡಿತೀಯ ಅಂದರೆ ಇಡೀ ಜಗತ್ತಿನ ಸೃಷ್ಟಿಯನ್ನು ನೀನು ನೋಡ್ತೀಯೋ. ಒಬ್ಬ ಮನುಷ್ಯ ಸ್ಯಾಟಿಸ್ಫ್ಯಾಕ್ಷನ್ ಆಗುವಾಗ ಏನು ಅಂದರೆ ಅವನು ಗಂಡ ಹೆಂಡತಿ ಅನ್ಯೋನ್ಯತೆ ಇದ್ದಾಗ ಆ ಸೃಷ್ಟಿ ಜ್ಞಾನವನ್ನು ಸೇರುತ್ತೆ ಅಂತಕ್ಕಂಥದ್ದು ವಿಶೇಷ ರಹಸ್ಯ. ಸೊ ಒಂದು ಹೆಣ್ಣು ಒಂದು ಗಂಡನ ಸಮ್ಮಿಲನ ವಿಶೇಷವಾಗಿರ್ತಕ್ಕಂಥ ಸಂಗತಿನೇ ಲಿಂಗಮಯ. ಈ ಲಿಂಗವನ್ನು ಪೂಜೆ ಮಾಡ್ತಕ್ಕಂಥ ಜಗದಪ್ಪಿತಂ ಒಂದೇ ಪಾರ್ವತಿ, ಅದಕ್ಕೆ ಸತ್ಯಂ ಶಿವಂ ಸುಂದರ. ಈ ಸತ್ಯವನ್ನು ಯಾರು ಅರ್ಥಕೊಂತಾನೋ ಅವನಷ್ಟು ಜ್ಞಾನ ಇನ್ನೊಬ್ಬನಿಗಿಲ್ಲ ಅಂತ. ಸೊ ಲಿಂಗ ಪೂಜೆಯನ್ನು ಮಾಡಿದಾಗ ಪರಿಪೂರ್ಣ ರಕ್ಷಾ ಕವಚವನ್ನು ಹಾಕಿರ್ತಕ್ಕಂಥದ್ದು. ಎಷ್ಟೋ ಜನ ಪೂಜೆ ಮಾಡಿದಾಗ ನಮಗೆ ಕೈಲಿಲ್ಲ, ವಿಗ್ರಹ ಇಲ್ಲ, ಅದಿಲ್ಲ ಅಂತಿಲ್ಲ. ಭೂಲೋಕದಲ್ಲಿ ಎಲ್ಲ ವಿಗ್ರಹ ಆಮೇಲೆ ಕೆತ್ತಕ್ಕೆ ಶುರು ಮಾಡಿದ್ದು. ಆದರೆ ಯಾವುದು ಸೃಷ್ಟಿ ಅಲ್ಲ. ಆಮೇಲೆ ಕೆಲವರೆಲ್ಲ ಹೇಳ್ತಾರೆ ಉದ್ಭವ ಮೂರ್ತಿಯಿಂದ.
ಹೌದು.
ಇದುವರೆ ತನಕ ಭೂಲೋಕದಲ್ಲಿ ಯಾವ ಉದ್ಭವ ಮೂರ್ತಿನೂ ಆಗಿಲ್ಲ, ಎಲ್ಲವೂ ಮನುಷ್ಯರಿಂದ ಕೆತ್ತಿರಪಟ್ಟಿರ್ತಕ್ಕಂಥದ್ದೇ, ಯಾವುದು ತನಗೆ ತಾನಾಗೆ ಬರಲ್ಲ.
ಹ್ಮ್ ಹ್ಮ್
ಆದರೆ ಈಶ್ವರ ಮಾತ್ರ ನೀನು ಒಂದು ಗುಂಡದ ಕಲ್ ತಗೊಂಡ್ರೆ ಸಾಲಿಗ್ರಾಮ. ಯಾವತ್ತು ಸಾಲಿಗ್ರಾಮಗಳ ವಿಷ್ಣುನೇ, ವಿಷ್ಣುನ ಒಂದು ಪೀಠದ ಮೇಲೆ ಇಟ್ಟರೆ ಶಿವನೇ. ಎರಡೂ ನೋಡಿದಾಗ ಸುಂದರವಾಗಿರೋದು ಸತ್ಯಂ ಶಿವಂ ಸುಂದರಂ.
ದ್ವಾದಶ ಜ್ಯೋತಿರ್ಲಿಂಗ ಅದು ಬಹಳ ವಿಶೇಷ. ಅದರ ಮಹತ್ವ ಏನು ಗುರುಜಿ? ಆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಮಾಡೋದೇ ಒಂದು ವಿಶೇಷ.
ಏನು ಅಂದರೆ ಕಾನ್ಸೆಪ್ಟು ಇದನ್ನು ಮೊದಲೇ ಮಾಡಿ ಇಟ್ಬಿಟ್ರು, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆಗೋಯ್ತು.
ಹಾಂ ಹ್ಮ್ ಹ್ಮ್
ಸೌರಾಷ್ಟ್ರೇ ಸೋಮನಾಥಂಚ ಮೊದಲನೇ ಜ್ಯೋತಿರ್ಲಿಂಗವಾಗಿ ಸೌರಾಷ್ಟ್ರದಲ್ಲಿ ಇರ್ತಕ್ಕಂಥದ್ದು.
ಹ್ಮ್
ಚಂದ್ರ ದೋಷವನ್ನು ಕಳ್ಕೊಳ್ಳೋಕ್ಕೆ ಕುಷ್ಠರೋಗ ಬರುತ್ತೆ, ಚಂದ್ರನಿಗೆ ಶಾಪ ಹಾಕ್ತಾನೆ. ಆಗ ಚಂದ್ರನಿಗೆ ಎಲ್ಲ ಜ್ಞಾಪಕ ಇಟ್ಕೊಳ್ಳಿ, ಇಪ್ಪತ್ತೇಳು ನಕ್ಷತ್ರಗಳು ಹೆಣ್ಮಕ್ಳು, ಅರವತ್ನಾಲ್ಕು ಮಕ್ಕಳು ಇವನಿಗೆಲ್ಲ. ಯಾರಿಗೆ? ಈ ರಾಕ್ಷಸ ಅಂಶವಾಗಿರ್ತಕ್ಕಂಥ ಪಾರ್ವತಿ ತಂದೆಗೆ ಅರವತ್ನಾಲ್ಕು ಮಕ್ಕಳಲ್ಲಿ ಇಪ್ಪತ್ತೇಳು ಜನ ವಿಶೇಷವಾಗಿ ಪಾರ್ವತಿ ತಂಗೀರಿರ್ತಕ್ಕಂಥ ನಕ್ಷತ್ರಗಳೇ ಇಪ್ಪತ್ತೇಳು ಜನ ಹೆಣ್ಮಕ್ಳು.
ಈ ಇಪ್ಪತ್ತೇಳು ಹೆಣ್ಮಕ್ಳನ್ನ ಒಬ್ಬಳಿಗೆ ಮದುವೆ ಮಾಡ್ತಾನೆ. ಅದ್ರಲ್ಲಿ ರೋಹಿಣಿ ಕಂಡ್ರೆ ತುಂಬ ಇಷ್ಟ ಯಾರಿಗೆ? ಚಂದ್ರನಿಗೆ. ಅವನು ಮನೋಕಾರಕಸ್ಯ ಬುದ್ಧಿ, ಇಪ್ಪತ್ನಾಲ್ಕು ಗಂಟೆ ಕಟ್ಕೊಂಡಿರೋದು ಇಷ್ಟು ಜನ, ಇಪ್ಪತ್ತೇಳು ಜನ, ಒಬ್ಬೊಬ್ಬಳನ್ನ ಒಂದೊಂದು ದಿವಸ ಪ್ರೀತಿಸೋದು, ಒಂದು ದಿವಸ ಇವಳು ಶಾಪಿಂಗು, ಒಂದು ದಿವಸ ಅವಳು ಶಾಪಿಂಗ್ ಕರ್ಕೊಂಡು ಹೋಗೋದು ಬೇಡವಾ, ಪೆದ್ದಂಬಟ್ಟ ಏನು ಮಾಡ್ತೀಯ, ಯಾವಾಗಲೂ ರೋಹಿಣಿ ಬೇಕು ಇವನಿಗೆ. ಅದಕ್ಕೆ ನೋಡು ಶಾಪ ಹೆಂಗಿದೆ ಅಂದರೆ, ಆವಾಗ ತಂದೆ ಹತ್ರ ಎಲ್ಲರೂ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ನೋಡು ಇಪ್ಪತ್ನಾಲ್ಕು ಗಂಟೆ ನಾವು ಅಕ್ಕ ತಂಗಿರು ಇಷ್ಟು ಜನ ಇದ್ದರು, ರೋಹಿಣಿ ರೋಹಿಣಿ ಅಂತ ಹೋಗ್ತಾನೆ. ಆ ರೋಹಿಣಿ ಯಾರು? ಚಂದ್ರವಂಶಸ್ಥ ಸಾಕ್ಷಾತ್ ಕೃಷ್ಣ ಪರಮಾತ್ಮ, ರೋಹಿಣಿ ನಕ್ಷತ್ರದಲ್ಲೇ ಹುಡ್ತಾನೆ ಅವನು. ಅದಕ್ಕೆ ಕಲಿಯುಗ ಅಂತ್ಯಕಾಲಕ್ಕೂ ದ್ವಾಪರಯುಗದಲ್ಲಿ ಆಗಿರ್ತಕ್ಕಂಥ ಕಾರಣಾತೀತವಾಗಿ ಚಂದ್ರನ ನೋಡಿ ಅಪವಾದ ಅಪಕೀರ್ತಿ ಬರತಕ್ಕಂಥದ್ದು. ಸೌರಾಷ್ಟ್ರೇ ಸೋಮನಾಥಂಚ ಅಂತಾಗ ಪಾರಲ್ಯಾಮ್ ವೈದ್ಯನಾಥಂಚ, ವೈದ್ಯನಾಥ ಬರಬೇಕು, ಆರೋಗ್ಯ ಡಾಕ್ಟ್ರು ನೆಕ್ಸ್ಟ್ ಹಾಗೆ. ಸೊ ಹೀಗೆ ಒಂಬತ್ತು ತಿಂಗಳು ತಾಯಿ ಗರ್ಭದಲ್ಲಿ ಒಂದೊಂದು ತಿಂಗಳು ಬಂದಾಗ ಹನ್ನೆರಡು ತಿಂಗಳಿಗೆ ದ್ವಾದಶ ಅಂತಕ್ಕಂಥದ್ದು, ಹನ್ನೆರಡು ತಿಂಗಳಿಗೆ ಒಂದೊಂದು. ಭೀಮಾಶಂಕರ ಏನು ಮಾಡ್ತಾನೆ, ಆ ಭೀಮಾಶಂಕರ ಅವನು ಪ್ರತಿಷ್ಠಾಪನೆ ಮಾಡಿರೋ ಒಂದು ತಿಂಗಳು. ಓ ಹೌದಾ, ಹಾಗಾದ್ರೆ ಅವ್ನು ಶ್ರಾವಣ ಮಾಸ ಪ್ರತಿಷ್ಠಾಪನೆ ಮಾಡ್ದ. ಸೊ ಸಾವನ್ಕಾ ಮಹಿನಾ ನಾವು ಅಲ್ಲಿ ಪೂಜೆ ಮಾಡ್ತೀವಿ. ಗೌತಮಿ ತಟೆ ನವೆಂಬರಲ್ಲಿ ಪೂಜೆ ಮಾಡೋ ಗೌತಮ ಋಷಿಗಳು ಒಂದು ಬೆತ್ತದಲ್ಲಿ ಹೊಡೆದು ಬಿಡ್ತಾರೆ ಹಸುನ, ಸತ್ತು ಹೋಗ್ತಾ ಬಂತು. ಸತ್ತೋದಾಗ ದರ್ಬೇಲಿ ಹೊಟ್ಟುಬಿಟ್ಟು ಹಿಂಗೆ ಸತ್ತೋಯ್ತಲ್ಲ, ಪಾಪ ಕರ್ಮಗಳು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಗೌತಮಿ ತಟೆಯಲ್ಲಿ ಅವನು ಈಶ್ವರನ ಪೂಜೆ ಮಾಡ್ತಾನೆ, ಪ್ರತಿಷ್ಠಾಪನೆ ಮಾಡ್ತಾನೆ. ಆಗ ಗೌತಮಿ ಋಷಿಯಲ್ಲಿ ನಮಗೆ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಸಮಯದ ನವೆಂಬರ್. ಸೊ ಹೀಗೆ ಒಂದೊಂದು ಮಾಸದಲ್ಲೂ ಪೂಜೆ ಮಾಡ್ಕೊಂಡು ಬಂದಿರತಕ್ಕಂಥದ್ದಲ್ಲಿ ಹನ್ನೆರಡು ದ್ವಾದಶ ಲಿಂಗಗಳನ್ನು ಹನ್ನೆರಡು ವಿಶೇಷವಾಗಿರೋ ತಿಂಗಳಲ್ಲಿ ನಾವು ಇರೋದೇ ಹನ್ನೆರಡು ತಿಂಗಳು.
ಹೌದು ಹೌದು.
ಸೊ ಇದಕ್ಕೆ ಹನ್ನೆರಡು ತಿಂಗಳಿಗೆ ಜ್ಞಾಪಕ ಇಟ್ಕೊಳ್ಳಿ, ಒನ್ ಟ್ವೆಂಟಿ ಇಯರ್ಸ್ನ ಟ್ವೆಲ್ವ್ ಆಗಿ ಅರ್ಧ ಡಿವೈಡ್ ಮಾಡ್ಕೊಂಬಿಟ್ಟು ಒನ್ ಟ್ವೆಂಟಿ ಇಯರ್ಸ್ ನಾವು ಡಿವೈಡ್ ಮಾಡ್ಕೊಳಕ್ಕಾಗಲ್ಲ.
ಸರಿ
ಸೊ ಈಗ ಜ್ಞಾಪಕ ಇಟ್ಕೊಳ್ಳಿ, ಸೃಷ್ಟಿ ಪೂರ್ತಿ ಅರ್ಧ ಸಂವತ್ಸರ, ಸೆವೆಂಟಿ ಇಯರ್ಸ್ ಒಂದು ಶಾಂತಿ, ಎಂಬತ್ತು ವರ್ಷದ ಶಾಂತಿ ಏನಂತೆ ಸಹಸ್ರ ಚಂದ್ರದರ್ಶನ. ಯಾರು eighty years plus three months, eighty years plus three months ಯಾರಿರ್ತಾರೋ ಒಂದು ಸಾವಿರ ಚಂದ್ರ ದರ್ಶನ ಆಗಿರುತ್ತೆ ಅವರಿಗೆ. ಅದಕ್ಕೆ ಸಹಸ್ರ ಚಂದ್ರ ದರ್ಶನ ಅಂತ ಶಾಂತಿ ಮಾಡಿಸ್ಕೋಬೇಕು.
ಹ್ಮ್ ಹ್ಮ್ ಸರಿ. ಹ್ಮ್
ಸೊ ಹೀಗೆ ಚಂದ್ರ ದರ್ಶನ ಪೌರ್ಣಮಿ ಪೌರ್ಣಮಿ ಮಾಡಿದ್ರೆ ಸೊ ಭಾಳ ವಿಶೇಷವಾಗಿರ್ತಕ್ಕಂಥ ಹನ್ನೆರಡು ಲಿಂಗಗಳ ದರ್ಶನಕ್ಕೆ ಒಬ್ಬೊಬ್ಬರು ಪ್ರತಿಷ್ಠಾಪನೆ ಮಾಡತಕ್ಕಂಥದ್ದು ಅವರವರ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ವಿಶೇಷ.
ಹ್ಮ್ ಧನ್ಯವಾದಗಳು ಗುರುಜಿ. ವೀಕ್ಷಕರೇ, ಈ ಮಹಾಶಿವರಾತ್ರಿಯ ಪ್ರಯುಕ್ತ ಭಕ್ತಿಯಿಂದ ಶಿವನನ್ನ ಆರಾಧಿಸ್ತಾ ಶಿವನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.